ಕೇಂದ್ರ ಹಜ್ ಕಮಿಟಿ ಮೂಲಕ ಈ ವರ್ಷ ಹಜ್ ಯಾತ್ರೆ ಕೈಕೊನ್ನ ದಕ್ಷಿಣ ಕನ್ನಡ ಜಿಲ್ಲೆದ ಹಜ್ ಯಾತ್ರಿಕರಿಗೆ ವ್ಯಾಕ್ಸಿನೇಷನ್ ಶಿಬಿರ ಜಪ್ಪಿನಮೊಗರದ ಯೆನೆಪೋಯ ಸ್ಕೂಲ್ ಗುರುವಾರ ನಡೆತನು. ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ದು ಪಾತೆರ್ನ ರಾಜ್ಯ ಹಜ್ ಕಮಿಟಿದ ಸದಸ್ಯರು ಶರಫ್ ಸಾದಾತ್ ಸೈಯದ್ ಮೊಹಮ್ಮದ್ ಅಶ್ರಫ್ ಅಸಕಾಫ್ ತಂಗಳ್ ಆದೋರು, ಈ ಸರ್ತಿ ಕೇಂದ್ರ ಹಜ್ ಸಮಿತಿದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆರ್ದು 1097 ಜನ ಪವಿತ್ರ ಹಜ್ ಯಾತ್ರೆಯನ್ನು ಕೈಕೊನರ ಉಲ್ಲೇರು. ಅಕ್ಲೆಗ್ ಮಾತ ಯೆನೆಪೋಯ ಆಸ್ಪತ್ರೆದ ಮೂಲಕ ವ್ಯಾಕ್ಸಿನೇಷನ್ ವ್ಯವಸ್ಥೆಯನ್ನು ಮಲ್ದದನು. ಹಜ್ ಯಾತ್ರಿಕರನ ಸುರುತ ವಿಮಾನ ಏಪ್ರಿಲ್ 29 ತಾರೀಕಿಗೆ ಬೆಂಗಳೂರುರ್ದು ಪಿದಡರೆ ಉಂಡು ಪಂಡ ತೆರಿಪಾಯರು.
അസ്സലാമു അലൈക്കും വറഹ്മത്തുള്ളാഹി. അൽഹംദുലില്ലാ, നമ്മുടെ മാംഗ്ലൂർ ദക്ഷിണ കന്നഡ ജില്ലയുടെ ഈ വർഷം ഗവൺമെൻറ് കോട്ടയിൽ പോകുന്ന ഹജ്ജാജിമാർക്ക് വാക്സിനേഷൻ കൊടുക്കുന്ന പ്രോഗ്രാമിലാണ് ഇവിടെയുള്ളത്. അൽഹംദുലില്ലാ, പ്രോഗ്രാം സ്റ്റാർട്ടായി. എല്ലാവർക്കും ഹജ്ജ് ചെയ്ത് ആഫിയത്തോടെ തിരിച്ചു വരാൻ അള്ളാഹു തൗഫീക്ക് നൽകട്ടെ. ഇവിടെ ചേർന്ന എല്ലാ നേതാക്കൾക്കും എല്ലാ ഡോക്ടേഴ്സിനും അതുമായി ഖിദ്മത്ത് ചെയ്യുന്ന നഴ്സ്, മറ്റുള്ള ഹാജിമാർ എല്ലാവർക്കും അള്ളാഹു തക്കതായ പ്രതിഫലം നൽകട്ടെ എന്ന് ദുആ ചെയ്ത് ഇൻഷാ അള്ളാ എല്ലാവരും ഈ കാര്യം ഏറ്റെടുക്കണമെന്ന് ഓർമ്മപ്പെടുത്തി അസ്സലാമു അലൈക്കും വറഹ്മത്തുള്ളാഹി.
അസ്സലാമു അലൈക്കും. ഹജ്ജിന് പോകുന്ന എല്ലാവർക്കും വേണ്ടിയിട്ട് യേനപ്പോയ സ്പെഷ്യാലിറ്റി ഹോസ്പിറ്റൽ എല്ലാ കൊല്ലവും ഇവിടെ അറേഞ്ച്മെൻറ്റ് ചെയ്യുന്നുണ്ട്. വാക്സിനേഷൻ എല്ലാ കൊല്ലവും ഇവിടെ ചെയ്യുന്നുണ്ട്. കഴിഞ്ഞ കൊല്ലം ഇക്കൊല്ലം നമ്മുടെ യേനപ്പോയ സ്കൂളിൽ വെച്ചാണ് ചെയ്തിരിക്കുന്നത്. എല്ലാ സൗകര്യങ്ങളും ചെയ്തിട്ടുണ്ട്.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಈ ವರ್ಷ ದಕ್ಷಿಣ ಕನ್ನಡದಿಂದ ಹೋಗುವಂಥ ಎಲ್ಲ ಹಜ್ಜಾಜಿಗಳಿಗೆ ನಮ್ಮ ಸ್ಟೇಟ್ ಹಜ್ ಕಮಿಟಿಯ ಸದಸ್ಯರಾದಂತಹ ಅಶ್ರಫ್ ತಂಗಳವರ ನೇತೃತ್ವದಲ್ಲಿ ಇವತ್ತು ಯೆನೆಪೋಯ ಈ ಸ್ಕೂಲ್ನಲ್ಲಿ ವರ್ಷಂಪ್ರತಿ ನಡೆಯುವಂಥ ಈ ವ್ಯಾಕ್ಸಿನೇಷನ್ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಹಜ್ಜಾಜಿಗಳಿಗೆ ಹೋಗುವಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ನೆರವೇರಿಸಿದ್ದಾರೆ. ಇದು ಮಾತ್ರ ಅಲ್ಲ, ಎಲ್ಲ ವರ್ಷ ಭಾಳಷ್ಟು ವರ್ಷಗಳಿಂದ ನಮ್ಮ ಯೆನೆಪೋಯ ಅಬ್ದುಲ್ಲ ಕುಂಞಿ ಅವರು ನಮ್ಮ ಈ ಹಜ್ಜಿಗೆ ಹೋಗುವಂಥ ಎಲ್ಲ ಹಜ್ಜಾಜಿಗಳಿಗೆ ಇಲ್ಲಿ ವರ್ಷಂಪ್ರತಿ ಒಳ್ಳೆ ಉತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ದೊರಕಿಸ್ತಾ ಇದ್ದಾರೆ. ಹಜ್ಜಿ ಹೋಗುವುದು ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಒಂದು ದೊಡ್ಡ ಕನಸು. ಆ ಕನಸು ಇವತ್ತು ಭಾಳಷ್ಟು ಜನರಿಗೆ ನನಸಾಗ್ತಾ ಇದೆ. ಆ ನನಸು ಅವರಿಗೆ ಪೂರ್ತಿಯಾಗಲಿ ಮತ್ತು ಅಲ್ಲಿ ಹಜ್ಜಿಗೆ ಹೋಗಿ ಬಂದು ಎಲ್ಲ ಅಲ್ಲಿಯ ಕಾರ್ಯಗಳನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ನೆರವೇರಿಸಿ ಇಲ್ಲಿ ಬರಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತಾ ಇದ್ದೇನೆ. ಅದಲ್ಲದೆ ಈಗ ತಾನೇ ಹೇಳಿದಂತೆ ನಮ್ಮ ರಶೀದಾಜಿ ಅವರು ಹೇಳಿದಂತೆ ನಮಗೆ ಇಲ್ಲಿ ಮತ್ತೊಂದು ದೊಡ್ಡ ಕನಸಿದೆ, ಇಲ್ಲಿ ಹಜ್ ಭವನ ಆಗಬೇಕಂತೇಳಿ. ಭಾಳಷ್ಟು ವರ್ಷಗಳಿಂದ ನಮಗೆ ಜಾಗದ ಸೌಕರ್ಯ ಇಲ್ಲದಿದ್ದರಿಂದ ನಮಗೆ ಹಜ್ ಭವನ ಮಾಡಲಿಕ್ಕೆ ಆಗಿರಲಿಲ್ಲ. ಸರ್ಕಾರದಿಂದ ನಾವು ಭಾಳಷ್ಟು ಬೇಡಿಕೆಗಳನ್ನು ಇಟ್ಟಿದ್ದು ನಮ್ಮ ಸ್ಥಳಕ್ಕಾಗಿ, ಅಲ್ಲಿ ಯಾವುದು ನಮಗೆ ಸಂಪೂರ್ಣ ಆಗದಿದ್ದರಿಂದ ನಮಗೆ ಇನಾಯತ್ ಅಲಿಯವರು ಒಂದು ಜಾಗವನ್ನು 1.5 ಎಕರೆ 80 ಸೆನ್ಸ್ ಜಾಗವನ್ನು ಕೊಟ್ಟಿದ್ದರಿಂದ ನಮ್ಮ ಅಶ್ರಫ್ ತಂಗಳರವರ ನೇತೃತ್ವದಿಂದ ಮತ್ತು ಇಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಬರುವ ನಮಗೆಲ್ಲ ನಿರೀಕ್ಷೆ ಇದೆ, ರಾಜ ಮಂತ್ರಿಗಳು ಬರುವಂಥ ನಿರೀಕ್ಷೆ ಇದೆ. 16ನೇ ತಾರೀಕು ಇಲ್ಲಿ ಒಳ್ಳೆಯ ಒಂದು ಉತ್ತಮವಾದ ಹಜ್ ಭವನ ಮಾಡಲಿಕ್ಕಾಗಿ ಈಗಾಗಲೇ ಎಲ್ಲ ತಯಾರಿ ಸಿದ್ಧತೆಗಳು ನಡೆದಿದೆ.
ತಾವೆಲ್ಲರೂ ಬಂದು ಅದಕ್ಕೆ ಸಹಕರಿಸಬೇಕು ಮತ್ತು ನಮ್ಮ ಕನಸು ನನಸಾಗಬೇಕು. ಇಲ್ಲಿ ಹೋಗುವಂಥ ಹಜ್ಜಾಜಿಗಳಿಗೆ ಇವತ್ತು ಭಾಳ ಕಷ್ಟ ಆಗ್ತಾಯಿದೆ. ನಮಗೆ ಮಂಗಳೂರಿನಿಂದ ಹೋಗಲಿಕ್ಕೆ ಆಗ್ತಿಲ್ಲ. ಎಂಬಾರ್ಕೇಷನ್ ಪಾಯಿಂಟ್ ಇಲ್ಲಿತ್ತು ಮುಂಚೆ. ಕೊರೋನಾದ ನಂತರ ಇಲ್ಲಿಂದ ಬೆಂಗಳೂರಿಗೆ ಮತ್ತು ಬೇರೆ ಕಡೆಗೆ ಸ್ಥಳಾಂತರಿಸಲಾಗಿದೆ. ಈ ಹಜ್ ಭವನ ಇಲ್ಲಿ ಆದ ಮೇಲೆ ಇಲ್ಲಿಂದಲೇ ಎಲ್ಲರಿಗೂ ಹೋಗಲಿಕ್ಕೆ ಸೌಕರ್ಯಗಳಾಗ್ತದೆ. ಆ ಸೌಕರ್ಯಗಳು ನಮಗೆ ಹಜ್ಜಾಜಿಗಳಿಗೆ ಸಿಕ್ಕಿದರೆ ಅದು ಅವರಿಗೆ ಮಾತ್ರ ಅಲ್ಲ, ಅವರೊಟ್ಟಿಗೆ ಹೋಗುವಂಥ ಸಂಬಂಧಿಕರಿಗೂ ಭಾಳ ಉಪಯೋಗ ಆಗ್ತದೆ. ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ 2 ದಿವಸ ಇದ್ದು ಬರುವಂಥ ಕಷ್ಟಗಳನ್ನು ಇವತ್ತು ಪಡ್ತಾ ಇದ್ದಾರೆ. ಅದನ್ನು ನಮ್ಮ ಸರ್ಕಾರ ಮತ್ತು ನಮ್ಮ ಹಜ್ಜಿನ ಕಮಿಟಿಯ ಮುಖ್ಯವಾಗಿ ನಮ್ಮ ಸದಸ್ಯರಾದಂಥ ಅಶ್ರಫ್ ತಂಗಲ್ರವರು ಇಲ್ಲಿಯೇ ಎಂಬಾರ್ಕೇಷನ್ ಮಾಡುವಂತೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ಮಾಡುವಂತೆ ಆಗಬೇಕು. ಮತ್ತು ಒಂದು ವರ್ಷದಲ್ಲಿ ನಮಗೆ ಬಿಲ್ಡಿಂಗ್ ಆಗಿ ಬರುವ ವರ್ಷದಲ್ಲಿ ಆ ಕಾರ್ಯಕ್ರಮ ಇಲ್ಲಿಯೇ ನಡೆಯುವಂತೆ ಆಗಬೇಕಂತ ಹೇಳುತ್ತಾ, ಇಲ್ಲಿ ಬಂದಂಥ ಎಲ್ಲ ಹಜ್ಜಾಜಿಗಳಿಗೆ ನಾನು ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರುತ್ತಾ ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಅಶ್ರಫ್ ತಂಗಲ್ರು ಮತ್ತು ಎಲ್ಲ ಇಲ್ಲಿ ಬಂದಂಥ ಹಜ್ಜಿನ ನಿರ್ವಹಣಾ ಸಮಿತಿಯ ಸದಸ್ಯರುಗಳು ಭಾಳಷ್ಟು ಜನರಿದ್ದಾರೆ. ಭಾಳಷ್ಟು ವರ್ಷಗಳಿಂದ ಇದಕ್ಕಾಗಿ ಅವರು ಸ್ವಯಂ ಪ್ರೇರಿತವಾಗಿ ಬಂದು ಇಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿ ನಿಂತು ಅವರಿಗೆ ಹಜ್ಜಾಜಿಗಳಿಗೆ ಏನೆಲ್ಲ ಬೇಕು ಅದು ಸೌಕರ್ಯಗಳನ್ನೆಲ್ಲರೂ ಮಾಡ್ತಾ ಇದ್ದಾರೆ. ಹೆಸರು ನಾನು ಹೇಳುವುದಿಲ್ಲ, ಒಬ್ಬೊಬ್ಬರಿದ್ದಾರೆ. ಅವರಿಗೆಲ್ಲರಿಗೂ ವಂದಿಸುತ್ತಾ ಮಾತಿಗೆ ವಿರಾಮ.
ಇವತ್ತು ತಾನೇ ನಮ್ಮ ಹಜ್ಜಿ ದಕ್ಷಿಣ ಕನ್ನಡದಲ್ಲಿ ಹೋಗುವ 1190 ಚಿಲ್ಲರು ಹಜ್ಜಾಜಿಗಳಿಗೆ ಇವತ್ತು ಇಲ್ಲಿ ವ್ಯಾಕ್ಸಿನೇಷನ್ ನಡೀತಾ ಉಂಟು ಯೆನೆಪೋಯ ಸ್ಕೂಲ್ ಗ್ರೌಂಡ್ ಸ್ಕೂಲಲ್ಲಿ. ಪ್ರತಿ ವರ್ಷ ಯೆನೆಪೋಯನವರೇ ಇದನ್ನು ಅರೇಂಜ್ಮೆಂಟ್ ಮಾಡ್ತಾರೆ. ಯಾವಾಗದಿಂದ ಇಲ್ಲಿ ಮಂಗಳೂರಿಂದ ಹಜ್ಜಿಗೆ ಹೋಗ್ತಾ ಇದ್ದಾರೆ ಜನರಲ್ಲಿ, ಆವತ್ತಿನಿಂದ ಅವರೇ ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಅವರ ಡಾಕ್ಟರ್ಸ್ನವರು, ಡಾಕ್ಟರ್ ತಾಹಿರ್ನ ನೇತೃತ್ವದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇದರ ಪ್ರತಿಫಲ ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಅವರ ಇಡೀ ಫ್ಯಾಮಿಲಿಗೆ, ಯೆನೆಪೋಯ ಗ್ರೂಪಿಗೆ ನೀಡಲಿ. ಹಾಗೆ ಇದನ್ನು ಈ ಸರಿ ನೇತೃತ್ವ ವಹಿಸಿದ್ದು ನಮ್ಮ ಆದೂರು ಅಶ್ರಫ್ ತಂಗಲ್ರವರು. 2 ವರ್ಷ ಆಯಿತು ಅವರು ಹಜ್ಜಿದು ಮೆಂಬರ್ ಆಗಿ. ಅವರು ತುಂಬ ಇದಕ್ಕೆ ಸಹಕರಿಸ್ತಾರೆ. ಇದಕ್ಕಾಗಿ ರಾತ್ರಿ ಹಗಲು ದುಡಿತಾರೆ ಅವರು. ಈಗ ಅವರ ನೇತೃತ್ವದಲ್ಲಿ ಈಗ ತಾನೇ ನಮಗೆ ಇನಾಯತ್ನವರು ಜಾಗ ಕೊಟ್ಟದ್ದು 1.5 ಎಕರೆ ಮತ್ತು 30 ಸೆನ್ಸ್ ಕೊಡ್ತೇನೆಂದು ಹೇಳಿದ್ದಾರೆ. ಒಟ್ಟಿಗೆ 1 ಎಕರೆ 80 ಸೆನ್ಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ 180, 150 ಸೆನ್ಸ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ಅದಕ್ಕೆ ಈಗಲೇ ಈ ತಿಂಗಳ, ಬರುವ ತಿಂಗಳ ಮೇ 16ಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನಿಸ್ತಾರೆ. CM ಬರ್ತಾರೆ ಅಂದೇಳಿ ಅಲ್ಲಿದ್ದು ನಮ್ಮ ಹಜ್ಜಿ ಭವನಕ್ಕೆ ಶಂಕುಸ್ಥಾಪನೆ ನಡೀತದೆ. ಸರ್ಫರಾಜ್ರವರು ಹಜ್ಜಿ ಕಮಿಟಿಯವರು ತಿಳಿಸಿದ್ದಾರೆ. ಅದೇ ಪ್ರಕಾರ ನೀವೆಲ್ಲರೂ ಇದನ್ನು ಕೇಳಿದವರು ಆವತ್ತು 16 ತಾರೀಕಿಗೆ ನಾವು ಪೇಪರಲ್ಲಿ ಕೊಡ್ತಾ ಇದ್ದೇವೆ ಮತ್ತು ಎಷ್ಟು ಟೈಮಿಗೆ ಅದನ್ನು ನೆರವೇರಿಸ್ತಂತ ತಿಳಿಸ್ತಾ ಇದ್ದೇವೆ. ಶುಕ್ರವಾರವಾಗ್ತದೆ. ಎಲ್ಲರೂ ಬಂದು ಅದಕ್ಕೆ ಸಹಕರಿಸಬೇಕು. ನಮ್ಮ ಬಜ್ಪೆಯಲ್ಲಿ ಅಜ್ಜಿ ಭವನಕ್ಕೆ ಶಂಕುಸ್ಥಾಪನೆ, ಅದಕ್ಕೆ ಕೆಲಸ ಮಾಡಿದ ಎಲ್ಲರಿಗೆ ಸಹ ದೇವರು ಈ ಲೋಕದಲ್ಲಿ ಪರಲೋಕ ಇದರ ಪ್ರತಿಫಲ ಕೊಡಲಿ ಎಂದು ಹೇಳಿ ನಾನು ದುವಾ ಮಾಡ್ತಾ ಇದ್ದೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾ, ಅಲ್ಹಮ್ದುಲಿಲ್ಲಾ, ಅಲ್ಲಾಹನಿಗೆ ಲಾಖ್ ಲಾಖ್ ಶುಕ್ರ ಹೇಳುತ್ತಾ, 2009ರಿಂದ ನಮ್ಮ ಬಜಪೆ ಅನ್ಸಾರ್ ಶಾಲೆಯಿಂದ ನೇರವಾಗಿ ಮಕ್ಕಕ್ಕೆ ಕ್ಯಾಲಿಕಟ್ ಮೂಲಕ ಪ್ರಯಾಣ ಬೆಳೆಸಿ ಸುಮಾರು 17 ವರ್ಷಗಳಾಯಿತು. ನಾವು ಇಲ್ಲಿಂದ ಒಂದು ಕನಸು ಇತ್ತು, ಹಜ್ಜಿಗರಾಗಬೇಕು ಅಂತೇಳಿ. ಯಾವಾಗಲೂ ನಮಗೆ ಎಂಬರ್ಕೇಶನ್ ಪಾಯಿಂಟ್ ಸಿಗ್ತಾಯಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಕೊರೋನಾ ಬಂದ ನಂತರ ನಮಗೆ ಕೊರೋನಾ ಇದರ ಎಂಬರ್ಕೇಶನ್ ಪಾಯಿಂಟ್ ಸಿಗಲಿಲ್ಲ. ಮುಖ್ಯವಾಗಿ ನಮಗೆ ಹಜ್ಜಿಗರು ಆದರೂ ಎಂಬರ್ಕೇಶನ್ ಪಾಯಿಂಟ್ ಸಿಕ್ಕುವುದು ಅತಿ ಅವಶ್ಯಕವಾಗಿದೆ. ಯಾಕಂದರೆ 5 ಡಿಸ್ಟ್ರಿಕ್ಟ್ನವರು ಇದರಲ್ಲಿ ಒಳಗೊಳ್ಳುತ್ತಾರೆ ಈ ಎಂಬರ್ಕೇಶನ್ ಪಾಯಿಂಟ್ನಲ್ಲಿ. ಆದ ಕಾರಣ ನಮ್ಮ ಗೌರವಾನ್ವಿತ ಸದಸ್ಯರಂತ ಅಲ್ ಹಾಜಿ ಅಶ್ರಫ್ ತಂಗಲ್ರವರು ಇದರಲ್ಲಿ ಮುತುವರ್ಜಿ ವಹಿಸಿ, ಯಾಕಂದರೆ ಮಾತು ಕಡಿಮೆ ಕೆಲಸ ಹೆಚ್ಚು ಅಂತ ಅವರ ಕಾರ್ಯಪ್ರವೃತ್ತವಾಗಿದೆ. ಯಾರು ಇರಲಿ, ಸರ್ಕಾರಿ ಅಧಿಕಾರಿ ಇರಲಿ, ಸ್ವಯಂ ಸೇವಕರು ಇರಲಿ, ಬಂದರೆ ನಾವು ಆ್ಯಕ್ಟಿವ್ ಆಗಿ ಕಾರ್ಯಪ್ರವೃತ್ತರಾಗಿ ಈ ಒಂದು ಕೆಲಸವನ್ನು ಸಾಮೂಹಿಕವಾಗಿ ಮಾಡಿದರೆ ಈ ಒಂದು ಅಜ್ಜಿಗರು ಸತ ಆಗಲಿಕ್ಕೆ ನಮಗೆ ಅಲ್ಲಾಹ್ ತೌಫೀಕ್ ನೀಡಿದ. ಇನ್ನು ಮುಂದಾಗಿ ಈ ಅಜ್ಜಿಗರು ಸತ ಒಂದು ವರ್ಷದಲ್ಲಿ ಸಂಪೂರ್ಣವಾಗಲು ಎಲ್ಲರೂ ನಮ್ಮ ಹಿರಿಯ ಸದಸ್ಯರು ಎಲ್ಲರೂ ಹೆಸರು ಹೇಳಲಿಕ್ಕೆ ಇದ್ದಾರೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಸುಸೂತ್ರವಾಗಿ ನಡೆಸಿದರೆ ಈ ಒಂದು ಕಾರ್ಯವು ಸಕ್ಸಸ್ ಆಗಬಹುದು ಅಂತೇಳಿ ನಮ್ಮೆಲ್ಲ ಅನಿಸಿಕೆ. ಅಲ್ಲಾಹ್ ಅದನ್ನು ಪೂರ್ತಿಗೊಳಿಸಲಿ. ಆಮೀನ್.
ಯಾವಾಗ ಮಂಗಳೂರಿನಿಂದ ಹಜ್ ಯಾತ್ರಿಗಳು ಹಜ್ಜಿಗೆ ಹೋಗ್ತಾರೋ ಅಂದಿನಿಂದ ಮಂಗಳೂರಲ್ಲಿ ಒಂದು ಹಜ್ಗರಾಗಬೇಕೆಂದು ನಮ್ಮ ಒಂದು ದೊಡ್ಡ ಕನಸು. ಅದಕ್ಕೆ ದೇವರೀಗ ಕೈಗೂಡಿಸಿಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ನಮ್ಮ ಹಜ್ ಕಮಿಟಿ ಸದಸ್ಯರಾದ ಅಶ್ರಫ್ ತಂಗಳವರ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೊಂದಿಗೆ ನಾವೆಲ್ಲರೂ ಕೈ ಜೋಡಿಸಿ ಮುಂದಿನ ವರ್ಷ ಇಲ್ಲಿಂದಲೇ ಹಾಜಿಗಳಿಗೆ ಹೋಗುವಂಥ ವ್ಯವಸ್ಥೆಯನ್ನು ಆ ದೇವರು ಕಲ್ಪಿಸಲಿ ಎಂದು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಈ ಒಂದು ವ್ಯಾಕ್ಸಿನೇಷನ್ ಕಾರ್ಯಕ್ರಮವನ್ನು ರೂಪಿಸಿದ ಯನಪಯ್ಯ ಆ ಸಮೂಹದವರಿಗೆ ನಾನು ಹೃದಯದಾಳದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಎಲ್ಲರೂ ಹಾಜಿಗಳು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕೆಂದು ವಿನಂತಿ ಮಾಡುತ್ತಾ ಇದ್ದೇನೆ.
ಜಿಲ್ಲಾ ಹಜ್ ನಿರ್ವಹಣಾ ಸಮಿತಿಯ ಅಧ್ಯಕ್ಷರು ಎಸ್ಎಂ ರಶೀದ್ ಹಾಜಿ, ಉಪಾಧ್ಯಕ್ಷರು ಮೊಹಮ್ಮದ್ ಹಾಜಿ, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷರು ಬಿಎ ಅಬ್ದುಲ್ ನಾಸಿರ್ ಲಕ್ಕಿಸ್ಟಾರ್, ಉಪಾಧ್ಯಕ್ಷರು ಫಕೀರಬ್ಬ ಮಾಸ್ಟರ್, ಯೆನೆಪೋಯ ಆಸ್ಪತ್ರೆದ ನಿರ್ದೇಶಕರು ಡಾಕ್ಟರ್ ಮೊಹಮ್ಮದ್ ತಾಹಿರ್, ಯೆನೆಪೋಯ ಸಮೂಹ ಸಂಸ್ಥೆದ ನಿರ್ದೇಶಕರು ಖುರ್ಷಿದ್ ಅಹಮದ್, ಜಿಲ್ಲಾ ವಕ್ಫ್ ಅಧಿಕಾರಿ ಎಂ ಅಬೂಬಕರ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ರಾಜೇಶ್ ವಿವಿ, ದಕ್ಷಿಣ ಕನ್ನಡ ಮುಸ್ಲಿಂ ಸೆಂಟ್ರಲ್ ಕಮಿಟಿದ ಪ್ರಧಾನ ಕಾರ್ಯದರ್ಶಿ ಹನೀಫ್ ಹಾಜಿ, ಪ್ರಮುಖರು ಮೊಹಮ್ಮದ್ ಹನೀಫ್ ಹಾಜಿ ಗೋಳ್ತಮಜಲ್, ಹನೀಫ್ ಹಾಜಿ, ಇಬ್ರಾಹಿಂ ಕೊಣಾಜೆ, ರಿಯಾಜ್ ಹಾಜಿ, ಫಜಲ್ ಹಾಜಿ, ಸಿಎಚ್ ಉಳ್ಳಾಲ, ಅಹಮದ್ ಬಾಬಾ ಮೊಯ್ದೀನ್, ಸೈಯದ್ ಮಿರಾಜ್ ತಂಗಳ್, ರಫೀಕ್ ಕೊಡಾಜೆ, ಎಕೆ ಜಮಾಲ್, ಸುಲೈಮಾನ್ ಕರಾಯ ಈ ಪೊರ್ತೋಟುಗೇತೆರು.